ಮೊಟ್ಟ ಮೊದಲಿಗೆ ಜೈನಾಪುರ್ ಹಾಗೂ ತೋರ್ನಾಳಿ ಗ್ರಾಮಸ್ಥರ ಪರವಾಗಿ ರಾಹುಲ್ ಸತೀಶಣ್ಣ ಜಾರಕಿಹೊಳಿಯವರ 25ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ದೇವರು ಅವರಿಗೆ ಆಯುಷ್ಯ, ಆರೋಗ್ಯ, ರಾಜಕೀಯ ಯಶಸ್ಸನ್ನು ಕೊಟ್ಟು ಉನ್ನತ ಮಟ್ಟಕ್ಕೆ ಪ್ರಗತಿಯನ್ನು ಸಾಧಿಸಲಿ ಅಂತ ಹಾರೈಸುತ್ತೇನೆ. ರಾಹುಲ್ ಜಾರಕಿಹೊಳಿಯವರು ಬೆಲ್ಗಾಂ ಶುಗರ್ಸ್ನ MD ಆಗಿ ಕೆಲಸ ಮಾಡುತ್ತಿದ್ದಾರೆ. ಅದೇ ರೀತಿಯಾಗಿ ಬೆಲ್ಗಾಂ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ನ ಅಧ್ಯಕ್ಷರಾಗಿ ಕೆಲಸ ಮಾಡುತ್ತಿದ್ದಾರೆ. ಅವರೊಬ್ಬ ಯುವ ನಾಯಕರಾಗಿ ಕೆಲಸ ಮಾಡುತ್ತಿದ್ದಾರೆ. ಅವರಂಥ ಯುವಕರು ನಮ್ಮ ನಾಡಿಗೆ ಅವಶ್ಯಕತೆ ಇರ್ತದೆ. ಇದರ ಜೊತೆಗೆ ಸತೀಶಣ್ಣ ಜಾರಕಿಹೊಳಿಯವರ ಫೌಂಡೇಶನ್ ವತಿಯಿಂದ ಯುವಕರಿಗೆ ಸೈನಿಕ, ಪೊಲೀಸ್, KAS ಪರೀಕ್ಷೆಯ ತರಬೇತಿಯನ್ನು ನಡೆಸಿ ಅವರಿಗೆ ಸಹಾಯವನ್ನು ಮಾಡುತ್ತಿದ್ದಾರೆ. ಅವರ ಸಮಾಜಮುಖಿ ಕಾರ್ಯವು ಬಹಳ ಅವಶ್ಯಕತೆವಾಗಿದೆ. ಯಾಕಂದ್ರೆ ಈಗ ಸತೀಶಣ್ಣಾಗಲಿ, ಈಗ ನಮ್ಮ ನೆಚ್ಚಿನ ಸಂಸದರಾದ ಪ್ರಿಯಾಂಕಾ ಜಾರಕಿಹೊಳಿ ಆಗಲಿ, ಈಗಾಗಲೇ ಸಮಾಜ ಸೇವೆಯಲ್ಲಿ, ರಾಜಕೀಯದಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಈಗ ಅವ್ರ ಬೆನ್ನೆಲುಬಾಗಿ ಇವರು ನಿಂತಿದ್ದಾರೆ. ಯಾರು? ರಾಹುಲ್ ಜಾರಕಿಹೊಳಿ ಅವರು. ಅವರ ಇತಿಹಾಸ ನಿಮ್ಗೆ ಗೊತ್ತಿದೆ. ಜಾರಕಿಹೊಳಿ ಫ್ಯಾಮಿಲಿ ಅಂದ್ರೆ ರಾಜಕೀಯವಾಗಿ ಅಗದಿ ಪ್ರಬಲವಾಗಿ, ಬೆಳಗಾಂ ಜಿಲ್ಲೆಯಲ್ಲಿ ಅಗದಿ ಪ್ರಬಲವಾಗಿ, ಮತ್ತು ಈಗ ಪ್ರೆಸೆಂಟ್ಲಿ ನಾ ಕಂಡದ್ದಂದ್ರೆ ಅವರು ಅತಿ ಬೇಕಾದಾಗ ಸಿಗೋರಂದ್ರೆ ಅವರೇ ಈಗ. ಯಾಕಂದ್ರೆ ನಾನು ಬಹಳಷ್ಟು ಸಲ, ಈಗ ಮೂರ್ನಾಲ್ಕು ಸಲ ನಾನು ಹೋಗಿದ್ದೆ. ಸಮಾಜ ಕೆಲವೊಂದು ಜನ, ನಮ್ಮ ಜನರ ಸಮಸ್ಯೆ ಸಲುವಾಗಿ ಅವ್ರ ಕಡೆ ಹೋದಾಗ ಇಮಿಡಿಯೇಟ್ ಆಕ್ಷನ್, ಒಂದು ಏನೋ ಸಮಸ್ಯೆ ಇತ್ತು ಅಂದ್ರೆ ಇಮಿಡಿಯೇಟ್ ಆಗಿ ಅವರು ಕನ್ಸರ್ನ್ ಆಫೀಸರ್ಗಾಗಲಿ ಕೆಲಸ ಅವ್ರಿಗೆ ಫೋನ್ ಮಾಡಿ ಇಮಿಡಿಯೇಟ್ ಕೆಲಸ ಮಾಡಿಕೊಡ್ತಾರೆ. ಅದೇ ರೀತಿಯಾಗಿ ರಾಹುಲ್ ಅವರು ಅವ್ರಿಗೆ ಜೊತೆಯಾಗಿ ನಿಂತು ಸಮಾಜದ ಕೆಲಸ ಮಾಡ್ತಾ ಇದ್ದಾರೆ. ಅವರು ನನಗೆ ಅನಿಸ್ತಾ ಇದೆ, ಈ ರೀತಿ ನಮ್ಮ ಎಲ್ಲ ನಾಯಕರು ಕೆಲಸ ಮಾಡಿದ್ರೆ ರಾಜಕೀಯ ವ್ಯಕ್ತಿಯನ್ನು ಬೇವು ಪ್ರಶ್ನೆನೇ ಬರಂಗಿಲ್ಲ. ಯಾಕಂದ್ರೆ ಯಾವ ವ್ಯಕ್ತಿ ನನ್ನ ಸಮಸ್ಯೆ ಅಂತ ಹೋದಾಗ ಅವ್ರನ್ನ ಮಾತಾಡಿಸಿ ಅವ್ರ ಬಗ್ಗೆ ಸಮಸ್ಯೆ ಬಗ್ಗೆ ಆಲಿಸಿದ್ರೆ ಸಾಕು, ಸಮಸ್ಯೆ ಪರಿಹಾರ ಆದಂತೆ ಅವರಿಗೆ ಮನಸ್ಸಿಗೆ ಭಾವನೆ ಉಂಟಾಗ್ತದೆ. ಅಷ್ಟಾದ್ರೆ ನಮಗೆ ನಮ್ಮ ಕರ್ನಾಟಕದಾಗ ಬಹಳಷ್ಟು ಬೆಳವಣಿಗೆ ಆಗುತ್ತೆ. ಅದಕ್ಕೆ ಈಗಾಗಲೇ ಅವ್ರಿಗೆಲ್ಲ ಕುಟುಂಬದವರು ಎಲ್ಲ ಜಾರಕಿಹೊಳಿ ಫ್ಯಾಮಿಲಿಯವರು ಸಾಕಷ್ಟು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಚಿಕ್ಕೋಡಿ ಭಾಗದಾಗ ಈಗ ಸತೀಶ್ ಅಣ್ಣವರು PWD minister ಅದಾರ, ಅವರು ರೋಡ್ ಕೆಲಸ ಸಾಕಷ್ಟು ನಮ್ಮ ಮಾಡ್ತಾ ಇದ್ದಾರೆ. ಪ್ರಿಯಾಂಕಾ ಅಕ್ಕ ಜಾರಕಿಹೊಳಿ ಅವರು ಸಹ ಈಗಾಗಲೇ ಪ್ರತಿಯೊಂದು ವಿಸಿಟ್ ಬಂದಾಗ ಚಿಕ್ಕೋಡಿ ಜನಸ್ಪಂದನೆ ಸಲುವಾಗಿ ಅವರು ಇಲ್ಲಿ ಜನರ ಸಮಸ್ಯೆಗೆ ಸ್ಪಂದಿಸ್ತಾ ಇದ್ದಾರೆ. ಅದರ ಜೊತೆ ರಾಹುಲ್ ಅವರು ಇರ್ತಾರೆ, ಅವ್ರ ಬೆನ್ನೆಲುಬಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ.
ಮತ್ತು ಸತೀಶಣ್ಣ, ನಮ್ಮ ಉತ್ತರ ಕರ್ನಾಟಕದ ಜನರ ಒಂದು ಆಸೆ ಏನೈತೆ ಅಂದ್ರೆ, ಸತೀಶಣ್ಣ ಅವರು ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆದ್ರೆ ನಮ್ಮ ಉತ್ತರ ಭಾಗದ ಅಭಿವೃದ್ಧಿ ಆಗ್ತೈತೆ ಅಂತ ಒಂದು ಆಸೆ ಐತಿ. ದೇವರು ಈಗ ನೆಕ್ಸ್ಟ್ ಏನಾದ್ರೂ ಹಂಗೆ ಚಾನ್ಸ್ ಸಿಕ್ಕರೆ, ಈಗಾಗ್ಲಿ ಅಥವಾ 28ರಾಗಾಗ್ಲಿ ಅವ್ರು ಆಗ್ಬೇಕಂತ ನಮ್ಮ ಭಾಗದ ಜನರ ಆಸೆ ಐತಿ. ಉತ್ತರ ಕರ್ನಾಟಕದವ್ರಿಗೆ ಬಸವರಾಜ ಬೊಮ್ಮಾಯಿ ಬಿಟ್ರೆ ಈಗ ಯಾರಾಗಿಲ್ಲ. ಈಗ ನೆಕ್ಸ್ಟ್ ಅದಕ್ಕೆ ಅವ್ರ ಚಾನ್ಸ್ ಐತಿ. ದೇವರು ಅವರಿಗೆ ಅದೊಂದು ಚಾನ್ಸ್ ಕೊಡ್ಲಿ. ಅವ್ರಾದ್ರೆ ನಮ್ಮ ಭಾಗದ, ನಮ್ಮ ಉತ್ತರ ಕರ್ನಾಟಕದ ಅಭಿವೃದ್ಧಿ ಆಗ್ತೈತಿ. ಅದ್ರ ಜೊತೆ ಇವರು ಎಲ್ಲ ನಮ್ಮ ರಾಹುಲ್ ಅವರು ಇನ್ನೂ ಹೆಚ್ಚಿನ ಹೆಚ್ಚಿನ ಸಮಾಜಮುಖಿ ಕೆಲಸ ಮಾಡಬೇಕು. ಅವ್ರಿಗೆ ದೇವರ ಹಿಂಗ ಅವ್ರಿಗೆ ಈಗ ಆಗ್ಲಿ ಎಲ್ಲ ಅವ್ರಿಗೆ ಸಾಕಷ್ಟು ಕೊಟ್ಟಾನ. ಈಗ ಅವ್ರಿಗೆ ಏನ ಸಮಾಜ ಸೇವೆ ಮಾಡೋ ಒಂದು ಅವಕಾಶ ಸಿಕ್ಕೈತಿ, ಅದು ಎಲ್ಲರಿಗೂ ಸಿಗಂಗಿಲ್ಲ. ಅವ್ರಿಗೆ ಇದನ್ನ ಒಳ್ಳೆಯ ಉಪಯೋಗ, ಅವಕಾಶವನ್ನು ಉಪಯೋಗ ತಗೊಂಡ ಸತೀಶ್ ಅಣ್ಣವ್ರ ಗತ್ಲೆ ಅವ್ರು ಹೆಚ್ಚು ಮಾತಾಡೋದು, ಸತೀಶ್ ಅಣ್ಣವ್ರ ಬಗ್ಗೆ ಹೇಳ್ಬೇಕಾದ್ರೆ ಹೆಚ್ಚು ಮಾತಾಡ. ಅವ್ರಂಗ ಅವ್ರ ಮಕ್ಕಳು ಇಬ್ರು ಅದಾರ, ಮಗಳು ಹಂಗದಾರ, ಅವ್ರ ಮಗನೂ ಹಂಗದಾರ. ಅದ ನಮಗ ಇಷ್ಟ ಆಗೋದು. ಹೆಚ್ಚು ಮಾತಾಡೋಕ್ಕಿಂತ ಕೆಲಸ ಹೆಚ್ಚು ಮಾಡ್ತಾರೆ. ಅದು ಅದೇ ರೀತಿ ಅವರು ಕೆಲಸ ಮಾಡ್ಲಿ. ಅವರ ರಾಹುಲ್ ಅವರಾಗ್ಲಿ, ಪ್ರಿಯಾಂಕಾ ಅಕ್ಕ ಅವರಾಗ್ಲಿ, ಇವರೆಲ್ಲ ಒಳ್ಳೆ ರೀತಿ ನಮ್ಮ ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡಿದ್ರೆ ನಮ್ಮ ಕರ್ನಾಟಕ ಅಭಿವೃದ್ಧಿ ಹೊಂದತೈತಿ. ಮತ್ತು ಈಗಾಗಲೇ ರಾಹುಲ್ ಅವರು ಕೆಪಿಸಿಸಿ ರಾಜ್ಯದ ಕಾರ್ಯದರ್ಶಿ ಹುದ್ದೆಗೆ ಮೊನ್ನೆ ಆನ್ಲೈನ್ ಎಲೆಕ್ಷನ್ ಕಾಂಟೆಸ್ಟ್ ಮಾಡಿದ್ದಾರೆ. ಅದರಲ್ಲಿ ಅವರು ಜಯಶಾಲಿ ಆಗ್ತಾರಂತ ನಮ್ಗೆ ಆಸೆ ಐತಿ. ಅವರೊಬ್ಬರ ಈ ಭಾಗದ ಯುವ ನಾಯಕರಾಗಿ ಹೊರಹೊಮ್ಮಲಿ ಅಂತ ಹೇಳಿ ನಾನು ಎರಡು ಮಾತು.
Mr. Rahul has been an inspiration to all our youngsters. He's been present in the public, they have been administrating all their problems. So when we look at the Jarkiholi family itself, maybe it's Rahul or Priyanka ma'am or Satish sir, they have been one of the greatest political leaders. They have been inspiration to not just Karnataka, I would say it's to the entire India. If people have been complaining about the Indian politicians, but when we look at their family, we have no complaints about them. Because whenever a person, like when we look at public, public usually has problem with politicians because they don't address the problems. But when we look at them, they are always ready to address the problems of the people. So whenever, like maybe our own Jainapur people or Tornadi people, whenever they have problems, they are always ready with the solution. Whenever we go, they are always available to address their problems. Even Rahul Jarkiholi sir is also present. Even he provides solutions for their problems. So they are just like that. Wishing our youth icon Rahul Jarkiholi a happy birthday, a birthday filled with joy, success and happiness. May his leadership and vision guide the youngsters to a brighter future.
Rahul ಅಣ್ಣ ಜಾರಕಿಹೊಳಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಒಬ್ಬರು ಒಂದು ಯಂಗ್ಸ್ಟರ್ ಆಗಿ ನಮ್ಮಂತ ಎಲ್ಲ ಯಂಗ್ ಜನರೇಷನ್ಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಅವರು ಸೋಷಿಯಲ್ ಪಬ್ಲಿಕ್ ಸಲುವಾಗಿ ಅವೇರ್ನೆಸ್ ಆಗಲಿ ಮತ್ತು ಎಲ್ಲ ಇದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಗರೀಬ್ ಹುಡುಗರಿಗೆ ಬಹಳ ಸಹಾಯತ ಮಾಡ್ತಾ ಇದ್ದಾರೆ. ಅವರಂತ ಒಬ್ಬ ಯೂತ್ ಐಕಾನ್ ಎಲ್ಲರಿಗೂ ಎಲ್ಲ ಭಾಗ ಒಳಗಿದ್ರೆ ಎಲ್ಲ ಯಂಗ್ಸ್ಟರ್ಗೆ ಒಂದು ಇನ್ಸ್ಪಿರೇಷನ್ ಆಗಿ ಸಿಗುತ್ತಾರೆ. ಅವರಿಗೆ ಧನ್ಯವಾದಗಳು ಹೇಳಿಸ್ತಾ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.